Hi hello friends, good morning all of you. M R L study studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ ಇವತ್ತಿನ ತರಗತಿಯಲ್ಲಿ ನಾನು ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಯೋಗ, ಈ ಒಂದು ಯೋಗದಲ್ಲಿ ಧ್ಯಾನದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳ್ಕೊತಾ ಇದ್ದೀವಿ. ಇದು ಎಲ್ಲಿದೆ ಅಂದರೆ ಟಾಪಿಕ್ಕು, ಇದು ಹತ್ತನೇ ತರಗತಿಯ ದೈಹಿಕ ಶಿಕ್ಷಣ ಪಠ್ಯಪುಸ್ತಕ ಪಾರ್ಟ್ ಟು ಅಲ್ಲಿ ಕಂಡುಬರುವಂಥ ಒಂದು ವಿಷಯ ಆಗಿರ್ತೈತೆ. ಆರರಿಂದ ಹತ್ತನೇ ತರಗತಿ ಏನು ದೈಹಿಕ ಶಿಕ್ಷಣ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಇದಾವೆ, ಆ ಒಂದು ಟೆಕ್ಸ್ಟ್ ಬುಕ್ಕನ್ನು ಆಧಾರವಾಗಿಟ್ಕೊಂಡು ತರಗತಿಗಳನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಆ ಥರ ಟೆಕ್ಸ್ಟ್ ಬುಕ್ ಅಲ್ಲಿರುವಂಥ ವಿಷಯಗಳನ್ನು ನಮ್ಮ ಚಾನಲಲ್ಲಿ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ನೇಮಕಾತಿಗೆ ಪೂರ್ವ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರೋ ಅವರು ಈ ಒಂದು ತರಗತಿಗಳನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಈ ಒಂದು ಧ್ಯಾನದಲ್ಲಿ ನಾವು ಏನೇನು ತಿಳ್ಕೊತೀವಿ ಅಂತಂದರೆ ಧ್ಯಾನದ ಅರ್ಥ ತಿಳ್ಕೊತೀವಿ, ಧ್ಯಾನದ ಕ್ರಿಯೆ ಮೂಲಕ ಏಕಾಗ್ರತೆ ಪಡೆಯುವಂಥ ವಿಧಾನ, ಅದರ ಪ್ರಯೋಜನಗಳ ಬಗ್ಗೆ, ಇಷ್ಟು ವಿಷಯಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಮಾನಸಿಕ ಸ್ಥೀಮಿತವಿಲ್ಲದ ಅಂದರೆ ಮಾನಸಿಕ ಸ್ಥೀಮಿತವಿಲ್ಲದ ಮನುಷ್ಯ ಇಂದು ಹಲವಾರು ಒತ್ತಡಗಳಿಗೆ ಏನು ಮಾಡ್ತಾ ಇದ್ದಾನೆ, ಸಿಲುಕ್ತಾ ಇದ್ದಾನೆ. ಸಿಲುಕಿ ಆ ಒಂದು ಮಾನಸಿಕ ಒತ್ತಡದಿಂದ ಹಲವಾರು ರೋಗಗಳನ್ನು ಕೂಡ ಏನು ಮಾಡ್ತಾ ಇದ್ದಾನೆ, ತಂದುಕೊಂಡು ಅದರಿಂದ ನರಳ್ತಾ ಇದ್ದಾನೆ. ಸರಿ ಇಲ್ಲದ ಜೀವನ ಶೈಲಿ ಆಗಿರ್ಬೋದು, ಅದಕ್ಕೆ ಕಾರಣ ಏನಂದರೆ ಸೀಮಿತವಿಲ್ಲದ ಮನಸ್ಸು ಇದಕ್ಕೆ ಮುಖ್ಯ ಕಾರಣವಾಗಿರ್ತೈತೆ. ಹಾಗಾಗಿ ಪತಂಜಲಿ ಋಷಿ ಏನು ಮಾಡ್ತಾರೆ ಅಂದರೆ, ಪತಂಜಲಿ ಮಹರ್ಷಿಯವರು ಅಷ್ಟಾಂಗ ಯೋಗದಲ್ಲಿ ಧ್ಯಾನದ ಕುರಿತು ಅವರು ಹೇಳ್ತಾರೆ. ಅಷ್ಟಾಂಗ ಯೋಗಗಳು ಅಂತೇಳಿ ಬರ್ತವೆ, ಎಂಟು ಅಂಗಗಳು, ಅದರಲ್ಲಿ ಧ್ಯಾನದ ಕುರಿತು ಕೂಡ ಯಾರು ಏನು ಮಾಡ್ತಾರೆ ಹೇಳ್ತಾರೆ. ವಿದ್ಯಾರ್ಥಿಗಳ ಅಧ್ಯಯನ ಮಾಡಬೇಕಾದ್ರೆ ಅವರ ಮಾನಸಿಕ ಏಕಾಗ್ರತೆ ಸಾಧಿಸುವುದು ಇಲ್ಲಿ ಅತಿ ಮುಖ್ಯ ಆಗಿರ್ತದೆ. ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕು ಅಂತಂದರೆ ಅವರಿಗೆ ಮಾನಸಿಕ ಏಕಾಗ್ರತೆ ಅತಿ ಅವಶ್ಯಕವಾಗಿ ಬೇಕಾಗ್ತದೆ. ಹಾಗಾದರೆ ಧ್ಯಾನ ಅಂದರೆ ಏನು ಅಂತಂದರೆ ಮನಸ್ಸನ್ನು ಚಂಚಲತೆಯಿಂದ ಬಿಡುಗಡೆಗೊಳಿಸಿ, ನಮ್ಮ ಮನಸ್ಸು ಏನಾಗ್ತದೆ ಆ ಕಡೆ ಈ ಕಡೆ ಹರಿದಾಡ್ತಾ ಇರ್ತದಲ್ಲ, ಆ ಒಂದು ಚಂಚಲತೆಯಿಂದ ಮನಸ್ಸನ್ನು ಬಿಡುಗಡೆಗೊಳಿಸಿ ಒಂದು ವಸ್ತು ಅಥವಾ ವಿಷಯದ ಮೇಲೆ ಏನು ಮಾಡಬೇಕಂದ್ರೆ ನಮ್ಮ ಮನಸ್ಸನ್ನು ಕೇಂದ್ರೀಕೃತಗೊಳಿಸಬೇಕು ಅಥವಾ ಏಕಾಗ್ರತೆಗೊಳಿಸುವಂಥ ಒಂದು ಸಾಧನವೇ ಅಥವಾ ಅಭ್ಯಾಸಕ್ಕೆ ಏನಂತೇನು ಧ್ಯಾನ ಅಂಥೇಳಿ ಕರಿತೀವಿ. ತಾವು ಮಾಡುವ ಕ್ರಿಯಾತ್ಮಕ ಚಟುವಟಿಕೆಗಳಲ್ಲಿ ಅಂದರೆ ನಾವು ಏನು ಮಾಡ್ತೀವಿ ಆ ಕ್ರಿಯಾತ್ಮಕ ಚಟುವಟಿಕೆಗಳಲ್ಲಿ ಮಾತ್ರ ಮನಸ್ಸನ್ನು ತೊಡಗಿಸ್ಕೊಳ್ಬೇಕು. ನಾವು ಯಾವ ಒಂದು ಕೆಲಸ ಮಾಡ್ತೀವಿ ಅದರಲ್ಲಿ ಮಾತ್ರ ಮನಸ್ಸನ್ನು ತೊಡಗಿಸ್ಕೊಂಡು ಕೆಲಸ ಮಾಡಬೇಕು. ಅದರ ಬಗ್ಗೆ ಮಾತ್ರ ನಾವು ಏನು ಮಾಡಬೇಕು, ಯೋಚನೆ ಮಾಡಬೇಕು, ಅದ್ರ ಬಗ್ಗೆ ಅರಿವು ಮೂಡಿಸ್ಕೋಬೇಕು. ಗೊಂದಲಗಳಿಗೆ ಇಲ್ಲಿ ಮಾಡಬೇಕು, ತೆರೆ ಎಳಿಬೇಕು, ಅಂದರೆ ಬಿಟ್ಬಿಡ್ಬೇಕು ಗೊಂದಲಗಳು. ಅಭ್ಯಾಸವಾದಾಗ ಮನಸ್ಸಿನ ವಿಶ್ರಾಂತಿ ದೊರೆತು ಏನಾಗ್ತೈತೆ, ಮನಸ್ಸು ಪ್ರಬಲವಾದಂತಹ ಮಾನಸಿಕ ಶಕ್ತಿ ಉಂಟಾಗಲಿಕ್ಕೆ ಸಹಾಯಕ ಆಗ್ತದೆ. ಈ ರೀತಿ ನಮ್ಮ ಮನಸ್ಸು ಶಾಂತತೆ ಇದ್ದರೆ ಅಲ್ಲಿ ಏಕಾಗ್ರತೆ ಹೆಚ್ಚಾಗ್ತೈತೆ. ಪ್ರೀತಿ, ಸಹನೆ, ಸಹಬಾಳ್ವೆ, ಕ್ಷಮಾಗುಣ ಇವೆಲ್ಲ ಅಂಶಗಳನ್ನಾಗ್ತವೆ ಅಲ್ಲಿ ವೃದ್ಧಿ ಆಗ್ತವೆ. ವಿಶೇಷವಾಗಿ ಒತ್ತಡವಿಲ್ಲದೆ ಒಂದು ವಸ್ತುವಿನ ಮೇಲೆ ಕೇಂದ್ರಿತ ಮನಸ್ಸು ಅದರಲ್ಲಿ ಆನಂದ ಪಡೆಯುವಂತಹ ಮಾರ್ಗವೇ ಏನಂತೀವಿ ಧ್ಯಾನ ಅಂತೇಳಿ ಕರಿತೀವಿ. ವಿಶೇಷವಾಗಿ ಒತ್ತಡವಿಲ್ಲದೆ ಒಂದು ವಸ್ತುವಿನ ಮೇಲೆ ಕೇಂದ್ರಿತ ಮನಸ್ಸು, ಅದರಲ್ಲಿ ಆನಂದ ಪಡೆಯುವಂಥ ಮಾರ್ಗವೇನಂತ ನಾವು ಧ್ಯಾನ ಅಂತ ಕರಿತೀವಿ. ತನ್ನ ಮನಸ್ಸಿನ ಮೇಲೆ ಹತೋಟ ಸಾಧಿಸಿ ಹತೋಟಿ ಸಾಧಿಸಿ ಆ ಮೂಲಕ ತಾನು ಮಾಡುವ ಉತ್ತಮ ಚಿಂತನೆಯೊಂದಿಗೆ ಮನಸ್ಸನ್ನು ಏನು ಮಾಡುತ್ತದೆ ಇಲ್ಲಿ ತನ್ಮಯಗೊಂಡು ಪಡೆಯುವಂಥ ಆನಂದ ಭವಕ್ಕೆ ಏನಂತೀವಿ ನಾವು ಅಭ್ಯಾಸ ಅಂಥೇಳಿ ಕರಿತೀವಿ. ಇಷ್ಟು ಅಭ್ಯಾಸದ ಬಗ್ಗೆ ತಿಳ್ಕೊಂಡು, ಧ್ಯಾನದ ಬಗ್ಗೆ ತಿಳ್ಕೊಂಡ್ವಿ. ಈಗ ಧ್ಯಾನ ಮಾಡಿದ ಕ್ರಮಗಳು, ಧ್ಯಾನದ ಕ್ರಮಗಳು ಯಾವ್ಯಾವ ರೀತಿಯಾಗಿ ನಾವು ಧ್ಯಾನ ಮಾಡಬೇಕು ಅಂತೇಳಿ. ಒಬ್ಬ ಧ್ಯಾನ ಮಾಡ್ತಾ ಇದ್ದಾನೆಂದರೆ ಆ ಧ್ಯಾನಿಯು ಅವನ ಮಾನಸಿಕ ನಿರ್ಧಾರಗಳಿಗೆ ತಕ್ಕಂತೆ ಏನು ಮಾಡಬೇಕು, ಧ್ಯಾನ ಕ್ರಮ ಅಂದರೆ ಯಾವ ರೀತಿ ಧ್ಯಾನ ಕ್ರಮ ಮಾಡಬೇಕು ಅಂದರೆ ಯಾವ್ಯಾವ ರೂಲ್ಸ್ ರೆಗ್ಯುಲೇಷನ್ ಎಲ್ಲಿ ನೋಡ್ಬೇಕು ನಾವು ಬಳಸ್ಕೋಬೇಕು, ಆಸನಗಳು, ಮುದ್ರೆಗಳು ಇವೆಲ್ಲವನ್ನು ಅನುಸರಿಸಿ ನೋಡಬೇಕು ನಾವು ಧ್ಯಾನವನ್ನು ಮಾಡಬೇಕು. ಯಾವೊಂದು ಧ್ಯಾನ ಕ್ರಮ ಮಾಡಬೇಕಂದ್ರೆ ನಾವು ಫಸ್ಟು ಸ ಪದ್ಮಾಸನ ಹಾಕ್ಬೋದು, ವಜ್ರಾಸನ ಹಾಕ್ಬೋದು, ಸ್ವಸ್ತಿಕಾಸನ, ಸಿದ್ಧಾಸನ, ಭದ್ರಾಸನ, ಸುಖಾಸನ, ಈ ರೀತಿ ಯಾವುದಾದ್ರೂ ಆಸನಗಳನ್ನು ಹಾಕಿ ನಾವು ಧ್ಯಾನವನ್ನು ಮಾಡಬೇಕು. ಮತ್ತು ನಿಂತು ಮಾಡುವಂತಹ ಅಭ್ಯಾಸ ಮಾಡುವಂಥ ವಿಧಾನಗಳನ್ನು ಕೂಡ ನಾವಿಲ್ಲಿ ಅನುಸರಿಸ್ಕೋಬೋದು. ಇಲ್ಲಿ ಧ್ಯಾನ ಕ್ರಿಯೆಯಲ್ಲಿ ಹೆಂಗೆ ಮಾಡಬೇಕು ಅಂತಂದ್ರೆ ನೋಡಿರಿ, ಧ್ಯಾನ ಕ್ರಿಯೆಯಲ್ಲಿ ನಾವು ಸೊಂಟ, ಬೆನ್ನು, ಕುತ್ತಿಗೆ ನೇರವಾಗಿ ಇಟ್ಕೋಬೇಕು. ನಾವು ಧ್ಯಾನಕ್ಕೆ ಕುಂತಿದ್ದೀವಿ ಅಂದರೆ ಅಲ್ಲಿ ಸೊಂಟ, ಬೆನ್ನು, ಕುತ್ತಿಗೆ ಮೂರು ಏನಾಗಿರಬೇಕು, ನೇರವಾಗಿರಬೇಕು. ಮತ್ತೇನಿರಬೇಕಂದ್ರೆ ಮನ ಮನಸ್ಸಿನಲ್ಲಿ ಮೂಡುವಂತಹ ಹಲವಾರು ವಿಚಾರಗಳು ಸ್ಮರಿಸುತ್ತಾ ಅವಶ್ಯಕ ಅಥವಾ ಅನುಕೂಲಕರವಾದಂಥ ಒಂದೇ ವಿಷಯವನ್ನು ಆಯ್ದುಕೊಳ್ಬೇಕು. ಮನಸ್ಸಿನಲ್ಲಿ ಹಲವಾರು ವಿಚಾರಗಳು ಬರ್ತಾ ಇರ್ತವೆ, ಆದರೆ ನಮಗೆ ಅವಶ್ಯಕವಾದಂತಹ ಮತ್ತು ಅದು ಅನುಕೂಲಕರವಾದಂಥ ಒಂದು ವಿಷಯದ ಮೇಲೆ ನಾವು ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಆ ಒಂದು ವಿಷಯವನ್ನು ಆಯ್ದುಕೊಳ್ಬೇಕು. ಅದರ ಮೇಲೆಯೇ ಮನಸ್ಸನ್ನು ನಾವೇನು ಮಾಡಬೇಕು, ಏಕಾಗ್ರತೆಗೊಳಿಸ್ಬೇಕು. ಆ ಒಂದು ಆಯ್ದುಕೊಂಡಿರ್ತೀವಲ್ಲ ಆ ಒಂದು ವಿಷಯದ ಮೇಲೆ ನಮ್ಮ ಮನಸ್ಸನ್ನು ಕೇಂದ್ರೀಕರಣಗೊಳಿಸ್ಬೇಕು. ಯಾವುದೇ ವಿಚಾರವನ್ನು ಸಮಾಧಾನದಿಂದ ಅರಿಬೇಕು. ಯಾವುದೇ ಒಂದು ವಿಷ ವಿಚಾರವನ್ನು ತಿಳ್ಕೊಬೇಕಾಗ್ತಾಯಿದೆ ಅಂದರೆ ಅಂದರೆ ಆ ಒಂದು ವಿಚಾರನು ಸಮಾಧಾನದಿಂದ ಶಾಂತ ಸ್ಥಿತಿಯಿಂದ ಅರ್ಥಕೊಳ್ಬೇಕು. ಧ್ಯಾನವು ಆನಂದದ ಅನುಭವದೊಡನೆ ಸೂಕ್ತ ಸ್ಥಿತಿಯಲ್ಲಿ ನಡಿಬೇಕು. ಧ್ಯಾನ ಹೆಂಗೆ ನಡಿಬೇಕಂದ್ರೆ ಆನಂದದ ಅನುಭವದೊಡನೆ ಸೂಕ್ತ ಸ್ಥಿತಿಯಲ್ಲಿ ಆ ಧ್ಯಾನವನ್ನು ನಡಿಬೇಕು. ದೃಢ ಸಂಕಲ್ಪದೊಡನೆ ಅಭ್ಯಾಸ ಮಾಡಬೇಕು. ನಾವು ದೃಢ ಸಂಕಲ್ಪ ಇಟ್ಕೊಂಡು ಧ್ಯಾನವನ್ನು ಅಭ್ಯಾಸ ಮಾಡಬೇಕು. ಆಂತರಿಕ ದೃಢತೆಯನ್ನು ಕಾಯ್ದುಕೊಂಡು ಮನಸ್ಸು, ವಿಷಯ ಮತ್ತು ವಸ್ತುವಿನ ಮೇಲೆ ನೋಡಬೇಕು. ಏಕಾಗ್ರತೆಯನ್ನು ಅಥವಾ ಆಳವಾದ ಧ್ಯಾನವನ್ನು ಮಾಡ್ಲಿಕ್ಕೆ ಏನಾಗ್ತೈತಿ ಇಲ್ಲಿ ಸಾಧ್ಯ ಆಗ್ತೈತಿ. ಅಂದರೆ ಮನಸ್ಸನ್ನು ಏಕಾಗ್ರತೆಯಿಂದ ಇಟ್ಕೋಬೇಕು. ಹಾಗಾದರೆ ಧ್ಯಾನ ಮಾಡಿದ್ರೆ ನಮಗೆ ಏನು ಯೂಸ್ ಆಗ್ತೈತೆ ಅಂತಂದರೆ ಮಾನಸಿಕ ಏಕಾಗ್ರತೆ ಹೆಚ್ಚಾಗ್ತೈತೆ. ನಮ್ಮ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಳ್ತೀವಲ್ಲ, ಅಲ್ಲಿ ಏಕಾಗ್ರತೆ ಅಂತ ತರಬಹುದು. ಮನಸ್ಸು ನಿರಾಳವಾಗಲು ಅಂದರೆ ಒಂಥರ ಶಾಂತ ರೀತಿಯಾಗಿ ಪ್ರಶಾಂತವಾಗಿ ಆಗ್ತದೆ ಈ ಧ್ಯಾನ ಮಾಡೋದರಿಂದ. ಶರೀರ ಮತ್ತು ಮನಸ್ಸು ಚೈತನ್ಯ ಅಥವಾ ಉಲ್ಲಾಸಪೂರ್ಣವಾಗಿರಲು ಏನಾಗ್ತೈತೆ ನಮಗೆ ಧ್ಯಾನ ಸಹಾಯಕ ಆಗ್ತೈತಿ. ಉಸಿರಾಟ ಕ್ರಿಯೆಯ ಮೇಲೆ ನಾವು ನಿಯಂತ್ರಣವನ್ನು ಸಾಧಿಸ್ಬೋದು. ಉಸಿರಾಟದ ಕ್ರಿಯೆಯ ಮೇಲೆ ಅಂದರೆ ಪೂರಕ ರೇಚಕ ಏನು ಮಾಡ್ತೀವಲ್ಲ ಅದ್ರ ಮೇಲೆ ನಾವು ನಿಯಂತ್ರಣವನ್ನು ಸಾಧಿಸ್ಬೋದು. ಇಲ್ಲಿ ಕ್ರಿಯಾಶೀಲತೆ ಹೆಚ್ಚಾಗ್ತದೆ. ಧ್ಯಾನ ಮಾಡೋದ್ರಿಂದ ಕ್ರಿಯಾಶೀಲವಾಗಿರ್ತೀವಿ. ಅವರವರು ಮಾಡುವಂಥ ಕಾರ್ಯಕ್ಷೇತ್ರಗಳಲ್ಲಿ ಆನಂದವನ್ನು ಕಂಡುಕೊಳ್ಳೋಕೆ ಏನಾಗ್ತೈತಿ, ಧ್ಯಾನ ಸಹಾಯಕ ಆಗ್ತೈತಿ.
ಧ್ಯಾನಿಯು ದೇಹ ಮತ್ತು ಮನಸ್ಸಿಗೆ ಲಘುತ್ವ, ಸ್ಥಿರತೆ ಮತ್ತು ಸ್ಪಷ್ಟತೆ ಏನಾಗ್ತದೆ ಇಲ್ಲಿ ಲಭ್ಯ ಆಗ್ತದೆ. ಧ್ಯಾನಿಯು ದೇಹ ಮತ್ತು ಮನಸ್ಸಿಗೆ ಲಘುತ್ವ, ಸ್ಥಿರತೆ, ಸ್ಪಷ್ಟತೆ ಇಲ್ಲಿ ನಾವು ತೋರ್ಕೊಳ್ಬೋದು. ಕೋಪ, ದ್ವೇಷ ಭಾವನೆಗಳಿಗೆ ದೂರಾಗಿ ಇಲ್ಲಿ ಕೋಪ, ದ್ವೇಷ ಈ ಭಾವನೆಗಳನ್ನು ಬಿಟ್ಟು ಪ್ರೀತಿ, ಸಹಬಾಳ್ವೆ, ಸಹಮ ಸಹನಶೀಲ ಗುಣಗಳಲ್ಲಿ ಬೆಳೀತವೆ. ಒಂದು ಕಡೆ ಕುಳಿತುಕೊಳ್ಳುವ, ಒಂದು ವಿಷಯವನ್ನು ಅರಿಯುವ ಪ್ರಯತ್ನ ಹಾಗೂ ಅಭ್ಯಾಸಗಳು ಅವರವರು ಏನು ಮಾಡ್ತಾರೆ ಮಾಡುವ ಧ್ಯಾನ ಕ್ರಮಗಳು ಇಲ್ಲಿ ಪೂರಕವಾಗಿರ್ತವೆ. ರೋಗಿಗಳ ಮಾನಸಿಕ ಸ್ಥಿತಿ ಅಥವಾ ಉತ್ತಮ ಪಡಿಸಲು ಇದು ಸಹಕಾರಿ. ಏನು ಸಹಕಾರಿ ಅಂದರೆ ಧ್ಯಾನ ಸಹಕಾರಿ. ಕೆಲವು ದೇಶಿ ಸಾಹಿತ್ಯ, ವಿದೇಶಿ ಆರೋಗ್ಯ ಕೇಂದ್ರಗಳನ್ನು ಧ್ಯಾನದ ಅಭ್ಯಾಸ ಕ್ರಮದಲ್ಲಿ ಏನು ಮಾಡ್ತಾಯಿದ್ದಾರೆ ಅಂದರೆ ಬಳಸ್ಕೋತಾ ಇದ್ದಾರೆ. ಅವು ಕೂಡ ನಡೀತಾ ಇದ್ದಾವೆ ಕೂಡ. ಅಂದರೆ ದೇಶಿ ಮತ್ತು ವಿದೇಶಿಗಳಲ್ಲಿ ಆರೋಗ್ಯ ಕೇಂದ್ರಗಳು ಕೂಡ ಏನು ಮಾಡ್ತಾರೆ ಧ್ಯಾನದ ಕುರಿತು ಕೆಲಸವನ್ನು ಮಾಡ್ತಾಯಿದ್ದಾವೆ. ಈಗ ಧ್ಯಾನಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೆಗಳು ನೋಡಿರಿ. ಧ್ಯಾನದ ಅರ್ಥ ಏನು ಅಂದರೆ ನಮ್ಮ ಮನಸ್ಸನ್ನು, ನಮ್ಮ ಮನಸ್ಸನ್ನು ಮನಸ್ಸಿನ ಏಕಾಗ್ರತೆಯನ್ನು ಅಂದರೆ ಅಶಾಂತ ಅಂದರೆ ಮಾನಸಿಕ ಸ್ಥಾಮಿತ್ವವನ್ನು ಕಳೆದುಕೊಂಡಂತಹ ಮನಸ್ಸು ಒಂದು ಕಡೆ ಏನು ಮಾಡ್ತೀವಿ ನಾವು ಏಕಾಗ್ರತೆಗೊಳಿಸ್ಬೇಕಾದ್ರೆ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸುವಂಥ ಒಂದು ವಸ್ತು ಅಥವಾ ಸಾಧನಕ್ಕೆ ಏನಂತೀವಿ ಧ್ಯಾನ ಅಂತೇಳಿ ಕರಿತೀವಿ. ಅಂದರೆ ಮನಸ್ಸನ್ನು ಏಕಾಗ್ರತೆಗೊಳಿಸುವ ಒಂದು ಸಾಧನಕ್ಕೆ ಧ್ಯಾನ ಅಂತೇಳಿ ಕರಿತೀವಿ. ನೀವು ಬುಕ್ಸಲ್ಲಿದೆ ನೋಡ್ಕೊಂಡು ಬರ್ರಿ. ಧ್ಯಾನದಿಂದ ಏನು ಪ್ರಯೋಜನ ಆಗ್ತವೆ? ಏಕಾಗ್ರತೆ ಹೆಚ್ಚಾಗ್ತೈತೆ, ಮಾನಸಿಕ ಒತ್ತಡ ಕಡಿಮೆ ಆಗ್ತೈತೆ ಮತ್ತು ನಾವು ಮಾನಸಿಕ ಸ್ಥಾಮಿತ್ವವನ್ನು ಉಳಿಸ್ಕೋಬೋದು. ಹೀಗೆ ಹಲವಾರು ರೋಗಗಳಿಗೆ ಏನಾಗ್ತದೆ ಧ್ಯಾನ ಒಂದು ಮದ್ದಾಗಿ ಪರಿಣಮಿಸ್ತದೆ. ಪ್ರಯೋಜನಗಳು ಬುಕ್ಕಲ್ಲಿದ್ದಾವೆ, ನೋಡ್ಕೊಂಡು ಬರ್ರಿ. ಧ್ಯಾನದ ಕ್ರಮಗಳು, ಧ್ಯಾನ ಹೆಂಗೆ ಮಾಡಬೇಕು ಕ್ರಮಗಳು ಅಂತಂದರೆ ಸೊಂಟ ನೆಟ್ಟಾಗಿರಬೇಕು, ಬೆನ್ನು ಸ್ಟ್ರೇಟಾಗಿರಬೇಕು. ಹಾಗೆ ನಾವು ಯಾವುದಾದ್ರೂ ಒಂದು ಆಸನದಲ್ಲಿ ಕುಳಿತುಕೊಂಡು ಧ್ಯಾನವನ್ನು ಪ್ರಾರಂಭ ಮಾಡಬೇಕು. ಇದು ಧ್ಯಾನದ ಕ್ರಮಗಳು ಕೂಡ ಬುಕ್ಸಲ್ಲಿದ್ದಾವೆ, ನೋಡ್ಕೊಂಡು ಬರೀರಿ. ಈಗ ಬಿಟ್ಟ ಸ್ಥಳವನ್ನು ತುಂಬಿರಿ. ಬಿಟ್ಟ ಸ್ಥಳವನ್ನು ತುಂಬಿರಿ. ಧ್ಯಾನ ಕ್ರಿಯೆಯಲ್ಲಿ ಡ್ಯಾಶ್ ನೇರವಾಗಿರಬೇಕು, ನಮ್ಮ ಸೊಂಟ ಬೆನ್ನು ನೇರವಾಗಿರಬೇಕಿಲ್ಲಿ. ಧ್ಯಾನ ಕ್ರಿಯೆಯ ಮೂಲಕ ಡ್ಯಾಶ್ ಪಡೆಯಬಹುದು. ಧ್ಯಾನ ಪ್ರಿಯ ಕ್ರಿಯೆ ಮಾಡುವುದನ್ನು ನಾವು ಏಕಾಗ್ರತೆಯನ್ನು ಪಡೆಯಬಹುದು. ಧ್ಯಾನ ಕ್ರಿಯೆಯಿಂದ ಡ್ಯಾಶ್ ಹೆಚ್ಚಾಗ್ತೈತೆ ಅಂದರೆ ಏಕಾಗ್ರತೆ ಹೆಚ್ಚಾಗ್ತೈತೆ. ಆನಂದ ಪಡೆಯುವಂತಹ ಮಾರ್ಗ ಯಾವುದು? ಶರೀರ ಮತ್ತು ಮನಸ್ಸು ಮನಸ್ಸು ದೃಢ ಸಂಕಲ್ಪದೊಡನೆ ಧ್ಯಾನದಿಂದ ಇಲ್ಲಿ ನಾವು ಹಾಕಬೇಕು, ಅಭ್ಯಾಸ ಮಾಡಬೇಕು, ಕ್ರಿಯಾಶೀಲತೆ ಹೆಚ್ಚಾಗ್ತೈತೆ. ಧ್ಯಾನ ಅಭ್ಯಾಸ ಉಲ್ಲಾಸಪೂರ್ಣವಾಗಲು ಸಾಧ್ಯ. ಆನಂದ ಪಡೆಯುವಂತಹ ಮಾರ್ಗ ಯಾವುದಂದರೆ ನಾವು ಧ್ಯಾನ ಮಾಡೋದ್ರಿಂದ ನಮಗೆ ಆನಂದವನ್ನು ಸಿಗ್ತದೆ. ಶರೀರ ಮತ್ತು ಮನಸ್ಸು ಏನಾಗ್ತದೆ ಇಲ್ಲಂದರೆ ಉಲ್ಲಾಸಪೂರ್ಣವಾಗಲು ಸಹಕಾರಿಯಾಗ್ತದೆ. ದೃಢ ಸಂಕಲ್ಪದೊಡನೆ ಏನು ಮಾಡಬೇಕು ನಾವು ಅಭ್ಯಾಸ ಮಾಡಬೇಕು. ಧ್ಯಾನದಿಂದ ಏನಾಗ್ತದೆ ಕ್ರಿಯಾಶೀಲತೆ ಹೆಚ್ಚಾಗ್ತೈತೆ. ಇಷ್ಟು ಪ್ರಶ್ನೋತ್ತರಗಳಿದ್ದಾವೆ. ಮುಂದಿನ ತರಗತಿಯಲ್ಲಿ ಮುಂದಿನ ಒಂದು ವಿಷಯದೊಂದಿಗೆ ಮತ್ತೆ ತರಗತಿಯನ್ನು ಮಾಡೋಣ. ಯಾರೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಗೆ ಪೂರ್ವ ಸಿದ್ಧತೆ ಮಾಡ್ಕೊತಿದ್ದಾರೆ ಅವರು ಈ ತರಗತಿಗಳನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.